ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿಕನ್ನಡತಿ. ಸ್ನೇಹಿತರೆ, ಜೂನಲ್ಲಿ ನಡೆಯುವಂಥ ನೆಟ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪರೀಕ್ಷಾ ಪೂರಕ ಮಾಹಿತಿಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನಲ್ಲಿ ಕೂಡ ಒಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಇದು ಬಹಳ ಇಂಪಾರ್ಟೆಂಟ್ ಆದಂಥ ತರಗತಿಯಾಗಿರುತ್ತೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡುವಂಥ ಅಭ್ಯರ್ಥಿಗಳು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ತರಗತಿಗಳು ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ಸಂಚಿಕೆಯನ್ನು ಆರಂಭಿಸೋಣ.
ಆರಾಧನಾ ಅರ್ಥಕೋಶ ಇದು ಯಾರ ಕೃತಿ ಅಂತ ಕೇಳ್ತಿದ್ದಾರೆ. ಆರಾಧನಾ ಅರ್ಥಕೋಶ ಇದು ಪ್ರಭಾಚಂದ್ರ ಅವರು ಬರೆದಂಥ ಒಂದು ಕೃತಿಯಾಗಿದೆ. ಬೆಂದೆಡೆ ಶಬ್ದದ ತದ್ಭವ ರೂಪ ಯಾವುದು ಅಂತ ಕೇಳ್ತಿದ್ದಾರೆ. ಬೆಂದೆಡೆ ಶಬ್ದದ ತದ್ಭವ ರೂಪ ಅಂದರೆ ವೈದಂಡಿಕ ಅಂತ ಆಗುತ್ತೆ. ವೈದಂಡಿಕ ಅನ್ನೋದು ಬೆಂದೆಡೆ ಶಬ್ದದ ಶಬ್ದದ ತದ್ಭವ ರೂಪವಾಗಿದೆ. ಗ್ರಾಮಾಯಣ ಕಾದಂಬರಿಯ ರಚನಾಕಾರರು ಯಾರಂತ ಕೇಳ್ತಿದ್ದಾರೆ. ಗ್ರಾಮಾಯಣ ಕಾದಂಬರಿಯ ರಚನಾಕಾರರು ಅಂದರೆ ರಾವ್ ಬಹದ್ದೂರ್. ರಾವ್ ಬಹದ್ದೂರ್ ಅವರು ಗ್ರಾಮಾಯಣ ಎಂಬ ಪ್ರಸಿದ್ಧವಾದಂಥ ಕಾದಂಬರಿಯನ್ನು ಬರೆದಿದ್ದಾರೆ. ವೈಭವದ ಮನೆ ಈ ಒಂದು ಕೃತಿಯನ್ನು ರಚಿಸಿದವರು ಯಾರಂತ ಕೇಳ್ತಿದ್ದಾರೆ. ವೈಭವದ ಮನೆ ಇದು ಜಯಲಕ್ಷ್ಮಿ ಶ್ರೀನಿವಾಸ್ ಅವರು ಬರೆದಂಥ ಒಂದು ರಚನೆಯಾಗಿದೆ. ಜಡಭರತ ಅನಾಮಧೇಯ ಕಾವ್ಯನಾಮದಿಂದ ಪ್ರಸಿದ್ಧರಾದವರು ಯಾರು ಅಂತ ಕೇಳ್ತಿದ್ದಾರೆ. ಈ ಜಡಭರತ ಇರ್ಬೋದು, ಅನಾಮಧೇಯ ಈ ಒಂದು ಕಾವ್ಯನಾಮವನ್ನು ಎಳಿಸ್ ಇಟ್ಕೊಂಡು ಪ್ರಸಿದ್ಧರಾದವರು ಯಾರಂತಂದ್ರೆ ಜೋಶಿ ಜಿ ಬಿ ಅವರು. ಹೀಗೆ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ, ಚಂಪು ಕಾವ್ಯಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಬಳಕೆಯಾಗಿರುವ ಪ್ರಮುಖ ಛಂದೋಜಾತಿ ಅಂತ ಕೇಳ್ತಿದ್ದಾರೆ. ಸೊ ಚಂಪು ಕಾವ್ಯಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಬಳಕೆಯಾಗಿರುವ ಪ್ರಮುಖ ಛಂದೋಜಾತಿ ಯಾವುದಂದ್ರೆ ಕಂದ ಪದ್ಯ. ಸೊ ಬಹಳಷ್ಟು ಕೃತಿಗಳು ರಚನೆಯಾಗಿದ್ದು ಕಂದ ಪದ್ಯದಲ್ಲಿ. ಸೊ ನೆನ್ಪಿಟ್ಕೊಳ್ಳಿ. ಚಂಪುವಿನ ಮೂಲ ಎಂಬ ಲೇಖನವನ್ನು ಬರೆದವರು ಯಾರಂತಂದ್ರೆ ರಂಶ್ರೀ ಮುಗುಳಿ ಅವರು. ಚಂಪುವಿನ ಮೂಲ ಅಂತ ಒಂದು ಲೇಖನವನ್ನು ಬರೆದಿದ್ದಾರೆ, ಅದನ್ನು ಬರೆದವರು ಯಾರಂತಂದ್ರೆ ರಂಶ್ರೀ ಮುಗುಳಿ ಅವರು. ಅದೇ ರೀತಿಯಾಗಿ ಸ್ಟಡೀಸ್ ಇನ್ ಚಂಪು ಲಿಟ್ರೇಚರ್ ಎಂಬ ಪ್ರೌಢ ಪ್ರಬಂಧವನ್ನು ಬರೆದವರು ಯಾರಂತ ಕೇಳ್ತಿದ್ದಾರೆ. ಸ್ಟಡೀಸ್ ಇನ್ ಚಂಪು ಲಿಟ್ರೇಚರ್ ಎಂಬ ಪ್ರೌಢ ಪ್ರಬಂಧವನ್ನು ಬರೆದವರು ಯಾರಂತಂದ್ರೆ ಡಾಕ್ಟರ್ ಸಿ ಆರ್ ದೇಶಪಾಂಡೆ ಅವರು. ಸಿ ಆರ್ ದಾ ಸಿ ಆರ್ ದೇಶಪಾಂಡೆ ಅವರು ಸ್ಟಡೀಸ್ ಇನ್ ಚಂಪು ಲಿಟ್ರೇಚರ್ ಎಂಬ ಪ್ರೌಢವಾದಂಥ ಪ್ರಸಿದ್ಧವಾದಂಥ ಒಂದು ಪ್ರಬಂಧವನ್ನು ಬರೀತಾರೆ. ನಳಚಂಪು ಇದು ಯಾರ ರಚನೆ ಅಂತ ಕೇಳ್ತಾರೆ. ಇದು ತ್ರಿವಿಕ್ರಮನವರದು. ತ್ರಿವಿಕ್ರಮರವರು ನಳಚಂಪು ಎಂಬ ಒಂದು ಕೃತಿಯನ್ನ ಬರೆದಿದ್ದಾರೆ. ಯಶಸ್ತಿಲಕ ಒಂದು ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಅದಕ್ಕೆ ಸೋಮದೇವ ಅನ್ನೋದೇನಾಗುತ್ತೆ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ವಸ್ತುಕ ವರ್ಣುಕ ಎಂಬ ಲೇಖನವನ್ನು ಬರೆದವರು ಯಾರಂತ ಕೇಳ್ತಿದ್ದಾರೆ. ವಸ್ತುಕ ವರ್ಣುಕ ಎಂಬ ಲೇಖನವನ್ನು ಬರೆದವರು ಕೆ ಶಂಕರ ಭಟ್ ಅವರು. ಒಂದಿಷ್ಟು ಪ್ರಮುಖ ಪ್ರಬಂಧ ಸಾಹಿತಿಗಳನ್ನ ಮತ್ತೆ ಪ್ರಬಂಧಕಾರಗಳನ್ನ ಮತ್ತೆ ಪ್ರಬಂಧ ಲೇಖನಗಳನ್ನ ನೀವು ಓದಿದ್ರೆ ಒಳಿತಾಗ್ತತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಸಾಕಷ್ಟು ಒಂದಿಷ್ಟು ಪ್ರಶ್ನೆಗಳನ್ನ, ಅದು ಕಠಿಣವಾದ ಪ್ರಶ್ನೆಗಳನ್ನ ಕೇಳ್ತಿರೋದೇ ಈ ಪ್ರಬಂಧ ಸಾಹಿತ್ಯದ ಮೇಲೆ. ಸೊ ಹೀಗಾಗಿ ಲೇಖನಗಳೇನಿರ್ಬೋದು, ಪ್ರಬಂಧಗಳನ್ನ ಸ್ವಲ್ಪ ಸರಿಯಾಗಿ ನೆನ್ಪಿಟ್ಕೊಳ್ಳಿ.
ಸೊ ನೆಕ್ಸ್ಟ್ ಪ್ರಶ್ನೆ ಬರ್ತದೆ, ಸಂಸ್ಕೃತದಲ್ಲಿ ಚಂಪುವಿನ ಲಕ್ಷಣವನ್ನ ಮೊದಲು ಹೇಳಿದವನು. ಚಂಪುವಿನಲ್ಲಿ ಸಾರಿ ಸಂಸ್ಕೃತದಲ್ಲಿ ಚಂಪುವಿನ ಲಕ್ಷಣವನ್ನ ಮೊದಲು ಮೊದಲು ಹೇಳಿದಂತಹ ವ್ಯಕ್ತಿ ಯಾರಂತಂದ್ರೆ ದಂಡಿ. ಸೊ ದಂಡಿ ಸಂಸ್ಕೃತದಲ್ಲಿ ಚಂಪುವಿನ ಲಕ್ಷಣವನ್ನ ಹೇಳಿದ ಮೊದಲಿಗ. ಅದೇ ರೀತಿಯಾಗಿ ಮಿಶ್ರಂ ಚಂಪು ರೀತಿ ಖ್ಯಾತಂ ಎಂಬ ಚಂಪುವಿನ ಉಲ್ಲೇಖ ಇರುವುದು ಎಲ್ಲಿ ಅಂದರೆ ಅಗ್ನಿಪುರಾಣದಲ್ಲಿ. ಅಗ್ನಿಪುರಾಣದಲ್ಲಿ ಈ ಒಂದು ಸಾಲನ್ನು ನಾವು ನೋಡಬಹುದು, ಮಿಶ್ರಂ ಚಂಪು ರೀತಿ ಖ್ಯಾತಂ ಅಂತ ನೋಡಬಹುದು. ಅದೇ ರೀತಿಯಾಗಿ ಮಾನಸೋಲ್ಲಾಸ ಇದು ಯಾರ ರಚನೆ ಅಂತ ಕೇಳ್ತಾರೆ. ಮಾನಲ್ ಮಾನಸೋಲ್ಲಾಸ ಅನ್ನೋದು ಮೂರನೇ ಶ್ರೋಮೇಶ್ವರವನ್ನು ಬರೆದಂಥ ಒಂದು ಪ್ರಸಿದ್ಧವಾದಂಥ ಕೃತಿ ಅಂತ ಹೇಳ್ಬೋದು. ಸೊ ಮುಂದಿನ ಪ್ರಶ್ನೆ ಬರ್ತದೆ, ಸಂಸ್ಕೃತದಲ್ಲಿ ಚಂಪುವಿನ ಲಕ್ಷಣವನ್ನ ಮೊದಲು ಹೇಳಿದವರು ಯಾರು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಉತ್ತರ ಅಂದ್ರೆ ದಂಡಿ. ದಂಡಿ ಸಂಸ್ಕೃತದಲ್ಲೇ ಚಂಪುವಿನ ಒಂದು ಲಕ್ಷಣವನ್ನ ಹೇಳಿದ ಮೊದಲಿಗ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ, ಮಿಶ್ರಂ ಚಂಪು ರೀತಿ ಖ್ಯಾತಂ ಎಂಬ ಒಂದು ಚಂಪುವಿನ ಉಲ್ಲೇಖ ಇರುವಂತಹ ಒಂದು ಕೃತಿ ಯಾವುದು ಅಂತ ಕೇಳ್ತಿದ್ರೆ ಅದು ಅಗ್ನಿಪುರಾಣದಲ್ಲಿ ಈ ಒಂದು ಸಾಲನ್ನು ನಾವು ನೋಡಬಹುದು. ಮಾನಸೋಲ್ಲಾಸ ಇದು ಯಾರ ರಚನೆ ಅಂತ ಕೇಳಿದರೆ ಮಾನಸೋಲ್ಲಾಸ ಅನ್ನೋದು ಮೂರನೇ ಸೋಮೇಶ್ವರನು ರಚಿಸಿದಂತಹ ಒಂದು ಕೃತಿಯಾಗಿದೆ. ಇವರ್ಕೆ ಚಂಪುಮೆಂದು ವಸ್ತುಕಮೆಂದು ಪೆಸರ್ ಎಂದು ಚಂಪಿನ ಕುರಿತು ಹೇಳಿದ ಲಾಕ್ಷಣಿಕ ಯಾರಂತಂದ್ರೆ ಅದು ತಿರುಮಲಾರ್ಯ. ತಿರುಮಲಾರ್ಯ ಚಂಪಿನ ಕುರಿತು ಈ ಒಂದು ಸಾಲನ್ನ ಹೇಳ್ತಾನೆ. ಅಪ್ರತಿಮ ವೀರ ಚರಿತೆ ಇದು ರಚನಾಕಾರರು ಯಾರಂತ ಕೇಳಿದ್ರೆ ಇದು ಕೂಡ ತಿರುಮಲಾರ್ಯ ಬರೆದಂತ ಒಂದು ಪ್ರಸಿದ್ಧವಾದಂಥ ಕೃತಿ ಅಪ್ರತಿಮ ವೀರ ಚರಿತೆ ಅನ್ನೋದು. ಅದೇ ರೀತಿಯಾಗಿ ಚಂಪುವಿನ ಕಾವ್ಯವೆಂದರೆ ಮುಕ್ಕಾಲು ಪಾಲು ಕಂದ ಕಾಲು ಪಾಲು ಆರು ವೃತ್ತಗಳು ಎಂದು ಈ ಕೃತಿಯಲ್ಲಿ ಹೇಳಲಾಗಿದೆ. ಸೊ ಚಂಪು ಕಾವ್ಯ ಅಂತಂದ್ರೆ ಮುಕ್ಕಾಲು ಪಾಲಲ್ಲಿ ಕಂದ ಇರುತ್ತೆ, ಕಾಲು ಪಾಲು ಆರು ವೃತ್ತಗಳಿರುತ್ತೆ. ಸೊ ಈ ರೀತಿಯಾದಂಥ ಹೇಳಿಕೆ ಯಾವ ಒಂದು ಕೃತಿಯಲ್ಲಿ ಇದೆ ಅಂತ ಕೇಳ್ತಾರೆ, ಅದು ಗಿರಿಜಾ ಕಲ್ಯಾಣದಲ್ಲಿ ಈ ಒಂದು ಹೇಳಿಕೆಯನ್ನ ನಾವು ನೋಡಬಹುದು. ಗಿರಿಜಾ ಕಲ್ಯಾಣವನ್ನು ಬರೆದವರು ಯಾರು ಹೇಳಿ? ಹರಿಹರ. ಸೊ ನೆಕ್ಸ್ಟ್ ಪ್ರಶ್ನೆ ಬರ್ತದ, ಅಷ್ಟಕ ಸಾಹಿತ್ಯದ ಮೊದಲ ಕೃತಿ ಯಾವುದು ಅಂತ ಕೇಳಿದರೆ ಅಷ್ಟಕ ಸಾಹಿತ್ಯದಲ್ಲೇ ಮೊದಲ ಕೃತಿ ಯಾವುದಂದ್ರೆ ಗಜಾಷ್ಟಕ. ಸೊ ನೆಕ್ಸ್ಟ್ ಪ್ರಶ್ನೆ ಬರ್ತದ, ಅಷ್ಟಕ ಸಾಹಿತ್ಯಕ್ಕೆ ಪ್ರಧಾನವಾದಂಥ ಸಾಹಿತ್ಯ ಯಾವುದು ಅಂತ ಕೇಳಿದರೆ ಅಷ್ಟಕ ಸಾಹಿತ್ಯಕ್ಕೆ ಪ್ರಧಾನವಾದಂಥ ಸಾಹಿತ್ಯ ಯಾವುದಂದ್ರೆ ಸಂಸ್ಕೃತ ಸಾಹಿತ್ಯ. ಸೊ ನೆಕ್ಸ್ಟ್ ಪ್ರಶ್ನೆ ಬರ್ತದ, ಈ ಕಾವ್ಯದ ಪ್ರತಿ ಪದ್ಯವು ಮುಡಿಗಿಕ್ಕಿದೆನಕ್ಕಿದೆನವ ನೆಂತುವಂ ಎಂಬ ಮಾತಿನಿಂದ ಕೊನೆಗೊಳ್ಳುತ್ತದೆ. ಸೊ ಈ ಕಾವ್ಯದ ಪ್ರತಿ ಪದ್ಯವು ಅಂತ ಕೇಳ್ತಿದ್ದಾರೆ. ಮುಡಿಗಿದಿಕ್ಕಿನೆಕ್ಕಿದೆ ನಾವ ನೆಂತುವಂ ಎಂಬ ಮಾತಿನಿಂದ ಕೊನೆಗೊಳ್ಳುವಂತಹ ಒಂದು ಕಾವ್ಯ ಯಾವುದಂದ್ರೆ ಅದು ಮುಡಿಗೆ ಅಷ್ಟಕ. ಸೊ ನೆಕ್ಸ್ಟ್ ಪ್ರಶ್ನೆ, ಛಂದೋ ಮುಕ್ತತೆ ಮತ್ತು ಆತ್ಮಾಭಿವ್ಯಕ್ತ ಇದರ ಒಂದು ಪ್ರಧಾನವಾದಂಥ ಗುಣ ಯಾವುದಂದ್ರೆ ಅದು ವಚನ ಸಾಹಿತ್ಯದಲ್ಲಿ ಮಾತ್ರ ನಾವು ನೋಡಬಹುದು. ವಚನ ಸಾಹಿತ್ಯದಲ್ಲಿ ಛಂದೋ ಮುಕ್ತವಾಗಿರುತ್ತದ, ಮತ್ತೆ ಅಲ್ಲಿ ಆತ್ಮಾಭಿವ್ಯಕ್ತವಾಗಿ ಇರುವಂತಹ ಒಂದು ಸಾಲುಗಳನ್ನ ಸಾಹಿತ್ಯವನ್ನ ನಾವೆಲ್ಲಿ ನೋಡ್ಬೋದು ಅಂದ್ರೆ ಅದನ್ನ ವಚನ ಸಾಹಿತ್ಯದಲ್ಲಿ ನಾವು ಗುರುತಿಸಬಹುದು.
ನೆಕ್ಸ್ಟ್ ಪ್ರಶ್ನೆ, ನಡುಗನ್ನಡ ಶೈಲಿಯ ಅನುಭವ ಗದ್ಯದಲ್ಲಿ ಉಸುರಿದ ಆಧ್ಯಾತ್ಮಿಕ ಭಾವಗೀತೆಗಳು ಎಂದು ವಚನ ಸಾಹಿತ್ಯವನ್ನ ಕುರಿತು ಹೇಳಿದವರು ಯಾರು? ಸೊ ವಚನ ಸಾಹಿತ್ಯದ ಕುರಿತು ಒಂದು ಹೇಳಿಕೆಯನ್ನು ಹೇಳಿದ್ದಾರೆ. ನಡುಗನ್ನಡದ ಶೈಲಿಯ ಅನುಭವ ಗದ್ಯದಲ್ಲಿ ಉಸುರಿದ ಆಧ್ಯಾತ್ಮಿಕ ಭಾವಗೀತೆಗಳು. ಸೊ ಈ ಒಂದು ಹೇಳಿಕೆಯನ್ನು ಕೊಟ್ಟವರು ಯಾರು ಅಂತ ಕೇಳಿದರೆ ಈ ಒಂದು ಹೇಳಿಕೆ ರಂಶ್ರೀ ಮುಗುಳಿ ಅವರು ಕೊಟ್ಟಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಒಟ್ಟು ಸಂಪಾದನೆಯಾದ ಶೂನ್ಯ ಸಂಪಾದನೆಗಳ ಸಂಖ್ಯೆ ಎಷ್ಟಂದ್ರೆ ನಾಲ್ಕು. ಸೊ ನಾಲ್ಕು ನಾವು ಶೂನ್ಯ ಸಂಪಾದನೆಗಳ ಸಂಖ್ಯೆಯನ್ನು ನೋಡಬಹುದು. ಬೆಡಗಿನ ವಚನಗಳ ರಚನೆಯಲ್ಲಿ ನಿಷ್ಠಾವಂತನಾದವನು ಯಾರಂದ್ರೆ ಅಲ್ಲಮ ಪ್ರಭು. ಬೆಡಗಿನ ವಚನಗಳ ರಚನೆಯಲ್ಲೇ ತುಂಬಾ ನಿಷ್ಠಾವಂತನಾದವನು ಯಾರಂತಂದ್ರೆ ಅಲ್ಲಮ ಪ್ರಭು. ಸೊ ದೇವರ ದಾಸಿಮಯ್ಯನ ವಚನಗಳನ್ನ ಮೊದಲು ಪ್ರಕಟಿಸಿದವರು ಯಾರು ಅಂತ ಕೇಳಿದಿದ್ದಾರೆ, ಅದು ಪಗು ಹಳಕಟ್ಟಿಯವರು. ದೇವರ ದಾಸಿಮಯ್ಯನ ವಚನಗಳನ್ನ ಮೊದಲು ಪ್ರಕಟಿಸಿದವರು ಯಾರಂತಂದ್ರೆ ಪಗು ಹಳಕಟ್ಟಿಯವರು. ಭಕ್ತಿ ಭಂಡಾರಿ ಬಸವಣ್ಣ ಕೃತಿ ರಚನಾಕಾರರು ಯಾರಂತ ಕೇಳಿದರೆ ಎಂ ಆರ್ ಶ್ರೀ ಅವರು. ಎಂ ಆರ್ ಶ್ರೀ ಅವರ ಭಕ್ತಿ ಭಂಡಾರಿ ಬಸವಣ್ಣ ಎಂಬ ಕೃತಿಯನ್ನ ಬರೆದಿದ್ದಾರೆ. ವಚನಗಳು ಸಂಸ್ಕೃತ ಸಾಹಿತ್ಯದ ಸ್ಫೂರ್ತಿ ಪಡೆದು ರಚಿತವಾಗಿರಬೇಕು ಎಂದವರು ಯಾರು ಅಂತ ಕೇಳ್ತಾರೆ. ವಚನಗಳು ಸಂಸ್ಕೃತ ಸಾಹಿತ್ಯದಿಂದ ಸ್ಫೂರ್ತಿಯನ್ನು ಪಡೆದು ರಚನೆಯಾಗಿವೆ. ಈ ಒಂದು ಹೇಳಿಕೆ ಯಾರ್ದಂದ್ರೆ ಎಲ್ ಬಸವರಾಜ್ ಅವರದು. ನೆಕ್ಸ್ಟ್ ಪ್ರಶ್ನೆ, ಬಸವಣ್ಣನವರ ವಚನಗಳಲ್ಲಿ ರೂಪಾಂಶ ಎಂಬ ಲೇಖನವನ್ನ ಬರೆದವರು ಯಾರಂತಂದ್ರೆ ಎಸ್ ವಿ ಪರಮೇಶ್ವರ ಭಟ್ಟ. ಬಸವಣ್ಣನವರ ವಚನಗಳಲ್ಲಿ ರೂಪಾಂಶ ಈ ಒಂದು ಲೇಖನವನ್ನ ಬರೆದವರು ಯಾರಂತಂದ್ರೆ ಎಸ್ ವಿ ಪರಮೇಶ ಭಟ್ಟ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮಹಾದೇವಿ ಅಕ್ಕ ಬಸವಣ್ಣ ಮೊದಲಾದವರ ವಚನಗಳನ್ನ ಹರಿಹರ ಈ ಹೆಸರಿನಿಂದ ಕರೆದಿದ್ದಾನೆ. ಮಹಾದೇವಿ ಅಕ್ಕ ಇರ್ಬೋದು, ಬಸವಣ್ಣ ಇರ್ಬೋದು, ಇನ್ನುಳಿದ ವಚನಕಾರ ವಚನಗಳನ್ನ ವಚನಕಾರರು ಬರೆದಂಥ ವಚನಗಳನ್ನ ಹರಿಹರ ಯಾವ ಹೆಸರಿನಿಂದ ಕರೆದಿದ್ದಾನೆ ಅಂದ್ರೆ ಗೀತ ಎಂಬ ಹೆಸರಿನಿಂದ ಕರೆದಿದ್ದಾನೆ. ಆದಿಪುರಾಣದಲ್ಲಿ ಕಂಡು ಬರುವಂತಹ ರಗಳೆ ಯಾವುದು ಅಂತ ಕೇಳಿದರೆ ಆದಿಪುರಾಣದಲ್ಲಿ ಕಂಡು ಬರುವಂತಹ ರಗಳೆ ಮಂದಾನಿಲ ರಗಳೆ. ಜೀವ ಸಂಬೋಧನ ಕೃತಿಯ ರಚನಾಕಾರರು ಯಾರಂತಂದ್ರೆ ಬುಧವರ್ಮ. ಬುಧವರ್ಮ ಅನ್ನೋದು ಜೀವ ಸಂಬೋಧನ ಎಂಬ ಕೃತಿಯನ್ನ ಬರೆದಿದ್ದಾನೆ. ಹರಿಹರನ ಕೃತಿಗಳು ಒಂದು ಸಂಖ್ಯಾನಿರ್ಣಯ ಎಂಬ ಸಂಶೋಧನಾ ಪ್ರಬಂಧವನ್ನ ಬರೆದವರು ಯಾರಂತಂದ್ರೆ ಡಾಕ್ಟರ್ ಈಶ್ವರನ್. ಹರಿಹರನ ಕೃತಿಗಳು ಒಂದು ಸಂಖ್ಯಾನಿರ್ಣಯ ಎಂಬ ಸಂಶೋಧನಾ ಪ್ರಬಂಧವನ್ನ ಬರೆದವರು ಯಾರಂತಂದ್ರೆ ಡಾಕ್ಟರ್ ಈಶ್ವರನ್. ನೆಕ್ಸ್ಟ್ ಪ್ರಶ್ನೆ, ಹರಿಹರನು ಅತಿ ಹೆಚ್ಚು ಬಳಸಿರುವ ರಗಳೆ ಯಾವುದು ಅಂತ ಕೇಳ್ತಿದ್ದಾರೆ. ಹರಿಹರನೇ ಅತಿ ಹೆಚ್ಚು ಬಳದ ಬಳಸಿದಂತಹ ಒಂದು ರಗಳೆ ಯಾವುದು ಅಂತಂದ್ರೆ ಲಲಿತ ರಗಳೆ. ನೆಕ್ಸ್ಟ್ ಪ್ರಶ್ನೆ, ಶರಣಚರಿತ ಮಾನಸ ಒಂದು ಕೃತಿಯ ರಚನಾಕಾರರು ಯಾರು ಅಂತ ಕೇಳ್ತಾರೆ. ಶರಣ ರಚಿತ ಮಾನಸ ಎಂಬ ಕೃತಿಯ ರಚನಾಕಾರರು ಎಚ್ ದೇವೀರಪ್ಪ.
ಸೊ ನೆಕ್ಸ್ಟ್ ಪ್ರಶ್ನೆ, ತಮಿಳುನಾಡಿನ ಪುರಾತನ ರಗಳೆಗಳು, ಕನ್ನಡ ನಾಡಿನ ಶರಣರ ರಗಳೆಗಳು ಎಂದು ವಿಭಾಗ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ತಮಿಳುನಾಡಿನ ಪುರಾತನ ರಗಳೆಗಳು, ಕನ್ನಡ ನಾಡಿನ ಶರಣರ ರಗಳೆಗಳು ಈ ರೀತಿ ವಿಂಗಡಣೆ ಮಾಡಿದವರು ಅಂತಂದರೆ ಎಂ ಎಂ ಕಲಬುರ್ಗಿ ಅವರು. ಅದೇ ರೀತಿಯಾಗಿ ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾದ ಮೊದಲ ಕೃತಿ ಯಾವುದಂತಂದರೆ ಬಸವ ಪುರಾಣ. ಭಾಮಿನಿ ಷಟ್ಪದಿಯಲ್ಲೇ ರಚನೆಯಾದಂಥ ಮೊದಲ ಕೃತಿ ಯಾವುದಂತಂದರೆ ಅದು ಬಸವ ಪುರಾಣ. ಸ್ವಪ್ನ ವಿಘ್ನಗಳನ್ನು ಕುರಿತು ಹೇಳಿದವರು ಯಾರು ಅಂತ ಕೇಳಿದರೆ ಸ್ವಪ್ನ ವಿಘ್ನಗಳ ಕುರಿತು ಹೇಳಿದಂತಹ ಏಕೈಕ ವ್ಯಕ್ತಿ ಅಂದರೆ ಅಭಿನವ ಗುಪ್ತ. ಸೊ ನೆಕ್ಸ್ಟ್ ಪ್ರಶ್ನೆ ಬರ್ತದೆ, ಚಂಗಲಿ ಬಲಿದಾನ ಎಂಬ ಮಕ್ಕಳ ಸಾಹಿತ್ಯದ ಕೃತಿಯ ರಚನೆಕಾರರು ಯಾರು ಅಂತ ಕೇಳಿದರೆ ಇದರ ಒಂದು ಉತ್ತರ ಅಂದರೆ ಬಿ ಪುಟ್ಟಸ್ವಾಮಯ್ಯ. ಬಿ ಪುಟ್ಟಸ್ವಾಮಯ್ಯನವರು ಚಂಗಲಿಯ ಬಲಿದಾನ ಎಂಬ ಮಕ್ಕಳ ಸಾಹಿತ್ಯದ ಕೃತಿಯನ್ನು ರಚನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಜ್ಯೋತವ್ವ ಎಂಬ ಪಾತ್ರ ಬರುವ ಕೃತಿ ಕೃತಿ ಯಾವುದಂದ್ರೆ ಕುಸುಮ ಬಾಲೆ. ಜ್ಯೋತವ್ವ ಎಂಬ ಪ್ರಮುಖವಾದಂತಹ ಪಾತ್ರ ಬರುವಂಥ ಕೃತಿ ಯಾವುದಂದ್ರೆ ಕುಸುಮ ಬಾಲೆ. ನಂತರ ಅವರ ಸಂಸ್ಕಾರ ಕಾದಂಬರಿಯನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿದವರು ಯಾರಂತಂದ್ರೆ ಎ ಕೆ ರಾಮಾನುಜನ್ ಅವರು. ನಾರಿ ನೆಲೆ ದಿಗಂತ ಎಂಬ ಕೃತಿ ಬರೆದಿರುವ ಸ್ತ್ರೀವಾದಿ ಚಿಂತನೆ ಬಗ್ಗೆ ಸ್ಪಷ್ಟ ನಿಲುವು ಇರುವಂಥವ್ರು ಯಾರು ಅಂತಂದ್ರೆ ಅದು ವಿಜಯ ದಬ್ಬೆ. ನಾರಿ ನೆಲೆ ದಿಗಂತ ಎಂಬ ಕೃತಿಯನ್ನ ಬರೆದು ಸ್ತ್ರೀವಾದಿ ಚಿಂತನೆ ಬಗ್ಗೆ ಬಹಳ ಸ್ಪಷ್ಟವಾದ ನಿಲುವನ್ನು ಹೊಂದಿದವರು ಯಾರಂತಂದ್ರೆ ವಿಜಯ ದಬ್ಬೆ ಅವರು. ಅದೇ ರೀತಿಯಾಗಿ ಸುಕುಮಾರ ಚರಿತ್ರೆಯೋಳ್ ನೋಣ್ಕೆ ಕಾವ್ಯ ಧರ್ಮಮು ಮನ ಮಳ ಜೀನ ಧರ್ಮಮು ಎಂದು ಪಂಪನ ಕುರಿತು ಹೇಳೋದವ್ರು ಯಾರಂತಂದ್ರೆ ಶಾಂತಿನಾಥ. ಶಾಂತಿನಾಥ ಸುಕುಮಾರ ಚರಿತೆಯೋಳ್ ನೋಳ್ಕೆ ಕಾವ್ಯ ಧರ್ಮ ಮುಮ್ಮನ ಮಳ ಜೀನ ಧರ್ಮ ಮುಂ ಎಂದು ಪಂಪನ ಕುರಿತು ಹೇಳಿದ್ದಾರೆ. ಸೊ ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು, ನಾಯಿಗೆ ನವಿಲಾಟವೇ, ಕನಸಿನ ಭತ್ತಕ್ಕೆ ಗೋಣಿ ಒಡ್ಡಿದ ಸಾಕ್ಷಿ ಇಲ್ಲದೆ ಸಾಲ ಕೊಟ್ಟ ಹಾಗೆ ನಾಯಿ ಬಾಲ ಡೊಂಕು ಎಂಬ ಗಾದೆಗಳು ಬಳಕೆಯಾಗಿರುವುದು ಯಾವ ಕಾವ್ಯದಲ್ಲಿ ಅಂತ ಕೇಳಿದ್ದಾರೆ. ಇದು ನಯಸೇನನ ಧರ್ಮಾಮೃತ ಒಂದು ಕಾವ್ಯದಲ್ಲಿ ಈ ಒಂದು ಸಾಲುಗಳನ್ನು ನಾವು ನೋಡಬಹುದು. ನಾಯಿಗೆ ನವಿಲಾಟವೇ, ಕನಸಿನ ಭತ್ತಕ್ಕೆ ಗೋಣಿ ಒಡ್ಡಿದ ಸಾಕ್ಷಿ ಇಲ್ಲದ ಸಾಲ ಕೊಟ್ಟ ಹಾಗೆ ನಾಯಿ ಬಾಲ ಡೊಂಕು ಎಂಬ ಗಾದೆಗಳು ಬಳಕೆಯಾಗಿರುವುದು ಇವರ ಕಾವ್ಯದಲ್ಲಿ ಅಂತ ಹೇಳಿದರೆ ನಯಸೇನನ ಧರ್ಮಾಮೃತದಲ್ಲಿ ಈ ಒಂದು ಸಾಲುಗಳನ್ನು ನಾವು ನೋಡಬಹುದು. ಗಣಿತ ವಿಲಾಸ ಬಿರುದು ಯಾರಿಗಿದೆ ಅಂದರೆ ರಾಜಾದಿತ್ಯ ಅವರಿಗಿದೆ. ಹರಿಹರನ ಗುರುಗಳು ಯಾರಂತಂದ್ರೆ ಮಾಯಿದೇವ. ಸುಗ್ಗಲಾದೇವಿ ಯಾವ ವಚನಕಾರನ ಶಿಷ್ಯೆಯಾಗಿದ್ದಳಂತಂದ್ರೆ ಜೇಡರ ದಾಸಿಮಯ್ಯಳ ಶಿಷ್ಯರಾಗಿದ್ರು. ಜೇಡರ ದಾಸಿಮಯ್ಯವರ ಶಿಷ್ಯಳ ಹೆಸರೇನಂದ್ರೆ ಸುಗ್ಗಲಾದೇವಿ. ಯೋಗಾಂಗ ತ್ರಿವಿಧಿಯಲ್ಲಿ ಕಂಡುಬರುವಂತಹ ತ್ರಿಪದಿಗಳ ಸಂಖ್ಯೆ ಎಷ್ಟಂತಂದ್ರೆ ಅರವತ್ತೇಳು. ಸೊ ಯೋಗಾಂಗ ತ್ರಿವಿಧಿ ಈ ಒಂದು ಕೃತಿಯಲ್ಲಿ ಕಂಡುಬರುವಂತಹ ತ್ರಿಪ ತ್ರಿಪದಿಗಳ ಒಟ್ಟು ಸಂಖ್ಯೆಗಳ ಮೊತ್ತ ಎಷ್ಟಂತಂದ್ರೆ ಅರವತ್ತೇಳು.
ಸೊ ಸ್ನೇಹಿತರೆ, ವಿಶೇಷವಾಗಿ ಪರೀಕ್ಷಾ ದೃಷ್ಟಿಯಿಂದ ಹೇಳೋದಾದರೆ ವಿಶೇಷವಾಗಿ ಇವತ್ತು ಚರ್ಚೆ ಮಾಡಿದಂಥ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಗಳಾಗ್ತವೆ. ಸೊ ವಿಶೇಷವಾಗಿ ತರಗತಿಯನ್ನು ಎರಡು ಬಿಟ್ಟು ಮೂರು ಸಾರಿ ತರಗತಿಗಳನ್ನು ಆಲಿಸ್ಕೊಳ್ಳಿ. ಈಗ ಆಲ್ರೆಡಿ ನಿಮ್ಮ ಹತ್ರ ಈ ಮಾಹಿತಿಗಳಿದ್ದರೆ ಜಸ್ಟ್ ಗಮನಿಸ್ತಾ ಹೋಗಿ ಸ್ನೇಹಿತರೆ, ಇಲ್ಲಾಂದರೆ ಒಂದು ಕಡೆ ನೀಟಾಗಿ ಬರೆದಿಟ್ಕೊಳ್ಳಿ. ಸೊ ಮುಂದಿನ ಭಾಗದಲ್ಲಿ ಇನ್ನಷ್ಟು ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.